ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇನ್ನೇನು ಬೇಸಿಗೆ ರಜೆ ಆರಂಭ ಆಗ್ತಾ ಇದೆ. ಮಕ್ಕಳಿಗಂತೂ ಡೈಲಿ ಕುರುಕುರು ತಿಂಡಿ ಏನಾದರೂ ಬೇಕೇ ಬೇಕು. ಇದು ಸ್ವೀಟ್ ಕಾರ್ನಿಂದ ಮಾಡಿರುವಂಥದ್ದು, ತುಂಬ ಕಡಿಮೆ ಬೆಲೆಗೆ ಸಿಗ್ತದೆ ಕೂಡ. ಇದಕ್ಕೆ ಕಾಲು ಕೆ ಜಿಯ ಈ ಪ್ಯಾಕೆಟಿಗೆ ಇಪ್ಪತ್ತೈದು ರೂಪಾಯಿಗೆ ಸಿಗ್ತದೆ. ಸಿಹಿ ಜೋಳವನ್ನು ಒಣಗಿಸಿ ಇದನ್ನು ತಯಾರು ಮಾಡಲಾಗ್ತದೆ. ಇದರಿಂದ ತುಂಬ ರುಚಿಯಾಗಿ, ಆರೋಗ್ಯಕರವಾಗಿ, ತುಂಬ ಸುಲಭವಾಗಿ ಮಿಕ್ಸ್ಚರನ್ನು ತಯಾರಿಸುವುದು ಹೇಗೆ ಅಂತ ನೋಡುವ. ಇದು ಹೆಚ್ಚು ಎಣ್ಣೆ ಕೂಡ ಹೀರಿಕೊಳ್ಳುವುದಿಲ್ಲ. ಅಲ್ಲದೆ ಇದು ಇಷ್ಟಿದ್ದರೆ ಇದರಿಂದ ಒಂದು ದೊಡ್ಡ ಡಬ್ಬದಷ್ಟು ಮಿಕ್ಸ್ಚರನ್ನು ತಯಾರಿಸಿಕೊಳ್ಬೋದು. ಕಾದ ಎಣ್ಣೆಗೆ ರಾ ಕಾರ್ನ್ ಫ್ಲೇಕ್ಸನ್ನು ಹಾಕ್ತಾ ಇದ್ದೇನೆ. ಜಸ್ಟ್ ಒಂದು ಹಿಡಿಯಷ್ಟು ಹಾಕಿಕೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡಿಕೊಡ್ಬೇಕು. ನೋಡಿ, ತುಂಬ ಬೇಗನೆ ಫ್ರೈ ಕೂಡ ಆಗ್ತದೆ. ಸೆಂಡಿಗೆ ಥರ ಇದೆ. ಇದನ್ನೀಗ ಎಣ್ಣೆಯಿಂದ ತೆಗೆದುಕೊಳ್ತಾ ಇದ್ದೇನೆ. ಬೇರೆ ಏನೋ ತಿಂಡಿಗಳನ್ನು ಮಾಡುವ ಬದಲು ತುಂಬ ಸುಲಭವಾಗಿ ಇದನ್ನು ಮಾಡಿಕೊಡ್ಲಿಕ್ಕಾಗ್ತದೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನೋಡಿ, ಸ್ವಲ್ಪವೂ ಎಣ್ಣೆ ಹೀರದೆ ಹೇಗಿದೆ ಅಂತ. ಇನ್ನೊಮ್ಮೆ ಒಂದು ಹಿಡಿಯಷ್ಟು ಹಾಕಿಕೊಂಡು ಫ್ರೈ ಮಾಡಿಕೊಡ್ತಾ ಇದ್ದೇನೆ. ಜೋಳದಿಂದ ತಯಾರಿಸಿದ ಕಾರಣ ಎಲ್ಲರಿಗೂ ಕೂಡ ಇದನ್ನು ತಿನ್ಬೋದು. ನೋಡಿ, ಇದು ಕೂಡ ಈಗ ಫ್ರೈ ಆಗಿದೆ. ಈಗ ಒಂದು ದೊಡ್ಡ ಹಿಡಿಯಷ್ಟು ನೆಲಕಡಲೆಯನ್ನು ಕೂಡ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಹಸಿ ನೆಲಕಡಲೆಯನ್ನು ಉಪಯೋಗಿಸಿಕೊಂಡದ್ದು. ಇದೀಗ ಚೆನ್ನಾಗಿ ಫ್ರೈ ಆಗಬೇಕು. ನೆಲಕಡಲೆ ಫ್ರೈ ಆದಾಗ ಎರಡು ಭಾಗ ಆಗಲಿಕ್ಕೆ ಆರಂಭ ಆಗ್ತದೆ. ಹಾಗೆ ಚಟಪಟ ಅಂತ ಸೌಂಡು ಕೂಡ ಇರ್ತದೆ. ನೋಡಿ, ಇದೀಗ ರೆಡಿಯಾಗಿದೆ. ಇದನ್ನು ಕೂಡ ಫ್ರೈ ಮಾಡಿದ ಕಾರ್ನ್ ಫ್ಲೇಕ್ಸ್ಗೆ ಸೇರಿಸಿಕೊಡ್ತಾ ಇದ್ದೇನೆ. ನೋಡಿ, ಒಂದು ಹಿಡಿಯಷ್ಟು ಕರಿಬೇವಿನ ಎಲೆಗಳನ್ನು ಕೂಡ ಫ್ರೈ ಮಾಡಲಿಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಕರಿಬೇವಿನ ಎಲೆಗಳು ಕರುಕುರು ಎನ್ನುವಷ್ಟು ಫ್ರೈ ಆಗಬೇಕು.
ಬೇಕಾದರೆ ಸ್ವಲ್ಪ ಗೋಡಂಬಿಯನ್ನು ಕೂಡ ಫ್ರೈ ಮಾಡಿ ಸೇರಿಸಿಕೊಳ್ಬೋದು. ನಾನು ಗೋಡಂಬಿಯನ್ನು ಹಾಕಿಕೊಂಡಿಲ್ಲ ನೋಡಿ, ಇದಕ್ಕೆ ಸೇರಿಸಿಕೊಂಡಿದ್ದೇನೆ. ಈಗ ಸ್ವಲ್ಪ ಅರಸಿನ ಹುಡಿ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಖಾರಕ್ಕೆ ಬೇಕಾದಷ್ಟು ಮೆಣಸಿನ ಹುಡಿಯನ್ನು ಹಾಕಿಕೊಂಡಿದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಬೇಕಾದರೆ ಸ್ವಲ್ಪ ಸಕ್ಕರೆಯನ್ನು ಕೂಡ ಸೇರಿಸಿಕೊಳ್ಬೋದು, ನಾನು ಸೇರಿಸಿಲ್ಲ. ಈ ಥರ ಮಾಡಿಟ್ಟುಕೊಂಡು ಒಂದು ಡಬ್ಬದಲ್ಲಿ ಗಾಳಿಯಾಡದಂತೆ ಶೇಖರಿಸಿಟ್ಟುಕೊಂಡ್ರೆ ಆಗಾಗ ಮಕ್ಕಳಿಗೆ ತಿನ್ನಲಿಕ್ಕೆ ಕೊಡಲಿಕ್ಕೋ ಅಥವಾ ಸಂಜೆಯ ಕಾಫಿ ಜೊತೆಗೋ ತುಂಬಾ ರುಚಿಯಾಗಿರ್ತದೆ. ತುಂಬ ಸುಲಭವಾಗಿ ಮಾಡಬಹುದು ಕೂಡ. ನಾನು ಕಾಲು ಕೆ ಜಿಯ ಪ್ಯಾಕೆಟಿನ ಕಾಲಂಶ ಕೂಡ ಮಾಡಿಲ್ಲ ನೋಡಿ, ಬಾಕಿ ಮುಕ್ಕಾಲು ಭಾಗ ಕೂಡ ಹಾಗೆಯೇ ಇದೆ. ರಾ ಕಾರ್ನ್ ಫ್ಲೇಕ್ಸ್ ಅಂದರೆ ಸಾಧಾರಣ ಹೆಚ್ಚಿನ ಅಂಗಡಿಗಳಲ್ಲಿ ಕೂಡ ಸಿಗ್ತದೆ. ಸುಲಭವಾಗಿ ಮಾಡಬಹುದಾದ ಈ ಕರುಕುರು ಮಿಕ್ಸ್ಚರಿನ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಿನ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.